ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರೊಂದಿಗೆ ಗಣೇಶ್ ಮೈದಾನದಲ್ಲಿ ಸಭೆಯನ್ನು ಮುಗಿಸಿ ಭವ್ಯವಾದಂಥ ಮೆರವಣಿಗೆಯೊಂದಿಗೆ ಕಾರ್ಯಕರ್ತರೊಂದಿಗೆ ಎಲ್ಲ ಶಾಸಕ ಮಿತ್ರರು, ಮಾಜಿ ಶಾಸಕರು, ಮುಖಂಡರನ್ನು ಒಳಗೊಂಡು ಇಂದು ಮೂರು ನಾಮಿನೇಷನನ್ನು ಈಗಾಗಲೇ ನಾವು ಸಬ್ಮಿಟ್ ಮಾಡಿದ್ದೀವಿ. ನಮ್ಮ ಕಾರ್ಯಕರ್ತರ ಹುಮ್ಮಸ್ಸು, ನಮ್ಮ ಶಾಸಕ ಮಿತ್ರರು ಮತ್ತು ಮಾಜಿ ಶಾಸಕರ ಹುಮ್ಮಸ್ಸು, ಈ ಬಾರಿ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲಿಸಿ ಭಾರತೀಯ ಜನತಾ ಪಕ್ಷವನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತೇವೆ ಅನ್ನುವಂಥ ಸಂಕಲ್ಪವನ್ನು ಮಾಡಿದ್ದೀವಿ. ಆ ಉತ್ಸಾಹ ನೋಡಿ ನನಗೂ ಕೂಡ ಒಂದು ಆನಂದ ಬಾಷ್ಪವನ್ನು, ಆ ಜನಸ್ತೋಮ, ಅವರ ತಾಳ್ಮೆ, ನಮ್ಮ ನಾಯಕರ ನುಡಿಗಳು, ಅವರ ಭಾವನೆಗಳು, ನಿಜವಾಗಲೂ ಅವರ ಋಣ ನಾನು ಈ ಜನ್ಮದಲ್ಲಿ ತೀರ್ಸ್ಲಿಕ್ಕೆ ಆಗಲ್ಲ ಅಂತ ಒಂದು ಒಳ್ಳೆ ರೀತಿಯಲ್ಲಿ ಅವರು ಪಕ್ಷವನ್ನು ಗೆಲ್ಲಿಸ್ಬೇಕಂತ ಇವತ್ತ ಪಣತೊಟ್ಟಿ ಸಂಕಲ್ಪವನ್ನು ಮಾಡಿದ್ದಾರೆ.
ಸರ್, ರಾಹುಲ್ ಗಾಂಧಿ ಬಂದಿದ್ರು, ನೂರೈವತ್ತು ಸೀಟ್ ಬರಲ್ಲ ಬಿಜೆಪಿ ಅಂತ ಹೇಳ್ತಾರೆ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿದು ಎಷ್ಟು ಬರ್ತದೋ ಅದರ ಹೇಳ್ರಿ. ಹೋಗ್ಲಿ, ನಮ್ದು ನಮ್ದು ಹೇಳೋಣ ನಾವು ಚಾರ್ ಸಪಾರ, ಅವನ್ದು ಎಷ್ಟು ಬರ್ತಾವ? ನಿಲ್ಲಕ್ಕೆ ದೊನ್ಸೆ ಸೀಟ್ ನಿಂತಾನ ಅವನು. ಮತ್ತು ಅವ ಹೆಂಗೆ ದೇಶದ ಪ್ರಧಾನಮಂತ್ರಿ ಆಗ್ತಾನೆ? ಯಾವ ಪಾರ್ಟಿ ಒಂದಾದ್ರೂ ಪಾರ್ಟಿ ನಿಂತ್ಕೊಂಡದ
ಭಯ ಶುರುವಾಗಿದೆ ಸರ್. ಅಬ್ಕಿ ಬಾರ್ ಚಾರ್ ಸೌ ಪಾರ್
ಯಾರಿಗೆ? ನಮ್ಗ ಖಂಡಿತವಾಗಿ ಇದು ಅಬ್ಕಿ ಬಾರ್ ಚಾರ್ ಸೌ ಪಾರ್ ಸುಮಾರು ಒಂಬತ್ತು ತಿಂಗಳಿಂದ ನಡೀತದೆ.
ಅಲ್ಲ ಅವ್ರಿಗೆ.
ಇದು ನಮ್ಮ ಭಾರತೀಯ ಜನತಾ ಪಕ್ಷದ ಘೋಷವಾಕ್ಯ ಅಲ್ಲ, ಇದು ಜನರ ಅಂತರಾತ್ಮದಿಂದ ಬಂದಿರುವಂಥ ಘೋಷವಾಕ್ಯ. ಅಂದರೆ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರ ಆಡಳಿತವನ್ನು ನೋಡಿ ದೇಶಕ್ಕೆ ಮೋದಿಯವರು ಅನಿವಾರ್ಯ, ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆದರೆ ಮಾತ್ರ ಈಗ ಅಭಿವೃದ್ಧಿ ಹೊಂದುವಂಥ ವೇಗವನ್ನು ಮುಂದೆ ನಡ್ಕೊಂಡು ಹೋಗ್ತದೆ. ಕಾಂಗ್ರೆಸ್ಸಿನವರು ಯಾವುದೇ ಕಾರಣಕ್ಕೆ ಅಧಿಕಾರದಲ್ಲಿ ಬರಲ್ಲ ಅಂತ ಹೇಳಿ ಈಗಾಗಲೇ ಅನೇಕ ಮತ್ತೆ ಬಿಟ್ಟಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಕಾರಣ ಅವರಿಗೆ ಅಧಿಕಾರಕ್ಕೆ ಬರಲ್ಲ ಅಂತ ಗ್ಯಾರಂಟಿ ಇದೆ.
ಹೀಗಾಗಿ ಅವರು ಅಂತ ಘೋಷಣೆ ಮಾಡಿದ್ದಾರೆ. ನಾವು ನಮ್ಮ ಸಂಕಲ್ಪ ಪತ್ರದಲ್ಲಿ ಮುಂಬರುವಂಥ ಐದು ವರ್ಷ ಅಷ್ಟೇ ಅಲ್ಲ, ಇಪ್ಪತ್ತೈದು ವರ್ಷದವರೆಗೆ ಭಾರತ ವಿಶ್ವಗುರು ಆಗಬೇಕು, ಭಾರತ ಅಭಿವೃದ್ಧಿ ಹೊಂದಿದಂಥ ದೇಶವಾಗಬೇಕು ಅನ್ನುವಂಥದ್ದನ್ನು ನಾವು ನಮ್ಮ ಸಂಕಲ್ಪ ಪತ್ರದಲ್ಲಿ ನಾವು ಜನರಿಗೆ ಭರವಸೆಗಳನ್ನು ಕೊಟ್ಟಿದ್ದೀವಿ, ಮೋದಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಜನರು ಮೋದಿ ಗ್ಯಾರಂಟಿ ಮೇಲೆ ವಿಶ್ವಾಸ ಇದೆ, ಅವ್ರ ಮೇಲೇ ಗ್ಯಾರಂಟಿ ಇದೆ.
ಮೋದಿಯವರು ಬರ್ತಾರಾ ಸರ್ ಕಾರ್ಯಕ್ರಮಕ್ಕೆ ಏನಾದ್ರು ಬಿಜೆಪಿ?
ಸರ್ ಈಗ
ಈಗ ಪಕ್ಷದ ಕಡೆಯಿಂದ ನನಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೇನೆ. ಪಕ್ಷ ಮತ್ತು ಅವರ ಸಮಯ ಇಡೀ ದೇಶದಲ್ಲಿ ಓಡಾಟ ಮಾಡಬೇಕು. ನಾವೆಲ್ಲರೂ ಮುಖಂಡರು ಅಪೇಕ್ಷೆಯನ್ನು ಪಡ್ತಾ ಇದ್ದೀವಿ.
ಸರ್, ಇನ್ನೊಂದಾಗಿ ನಿಮ್ಮ ಮತ್ತು
ಬೇರೆ ನಾಯಕರು ಯಾರು ಬರ್ತಾರೆ ಸರ್? ಬೇರೆ ನಾಯಕರು
ಬರ್ತಾರೆ, ರಾಷ್ಟ್ರ ಮಟ್ಟದಲ್ಲಿ ಅನೇಕ ನಾಯಕರು ಬರ್ತಾರೆ.
ಈಶ್ವರ್ ಖಂಡ್ರೆ ಮಧ್ಯೆನ ಸ್ಪರ್ಧೆ ಇರೋದು? ನಿಮ್ಮ ಮತ್ತು ಈಶ್ವರ್ ಖಂಡ್ರೆ ಮಧ್ಯೆನ ಸ್ಪರ್ಧೆ ಇರೋದು ಹೇಗೆ?
ಖಂಡಿತವಾಗಿಯೂ ಕಳೆದ ಚುನಾವಣೆಯಲ್ಲಿ ಸುಟ್ಟು ಸುಣ್ಣಾಗಿದ್ದಾರೆ. ಮತ್ತು ಈ ಚುನಾವಣೆ ಒಂದು ಸರ್ಕಾರದ ಲೂಟಿಯನ್ನು ಹೊಡೆದು ಹಣದ ಆಧಾರದ ಮೇಲೆ ಚುನಾವಣೆ ಎದುರಿಸ್ತೀವಿ ಅನ್ನುವಂಥ ಭ್ರಮೆಯಲ್ಲಿ ಬಂದಿದ್ದಾರೆ. ಖಂಡಿತವಾಗಿಯೂ ಈ ಕ್ಷೇತ್ರದ ಜನತೆ ನನ್ನ ಹತ್ತು ವರ್ಷದ ಸಾಧನೆಗಳನ್ನು ನೋಡಿದ್ದಾರೆ, ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಿದ್ದೀನಿ ಅಂತ ನೋಡಿದ್ದಾರೆ. ಹೀಗಾಗಿ ಅವರ ಹಣದ ಆಟ, ಸರ್ಕಾರದ ದುರ್ಬಳಕೆ ಆಟ ಯಾವುದಕ್ಕೂ ನಡಿಗೊಡಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಜನ ಸಾಬೀತು ಮಾಡಿದ್ದಾರೆ.
ಸರ್ ಈಗ ಪ್ರಧಾನಮಂತ್ರಿ ಬರ್.
ಎಂಬತ್ತೈದು ಕೋಟಿ ರೂಪಾಯಿ ಯೂನಿವರ್ಸಿಟಿ.